ಧರ್ಮಸ್ಥಳ ಗ್ರಾಮ ವ್ಯಾಪ್ತಿಯಲ್ಲಿ ನಡೆದಿರುವಂತೆ ಕೇಳಿಬರುವ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳ ಕುರಿತು ರಾಜ್ಯ ಸರ್ಕಾರ ರಚಿಸಿರುವ ವಿಶೇಷ ತನಿಖಾ ತಂಡಕ್ಕೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಬೇಕು ಮತ್ತು ತನಿಖೆಯನ್ನ ಪಾರದರ್ಶಕವಾಗಿ ನಡೆಸಬೇಕು ಎಂದು ಆಗ್ರಹಿಸಿ ಎಚ್ ಶಿವರಾಮೇಗೌಡ ಬಣದ ಕರವೇ ವತಿಯಿಂದ ನಗರದ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆಯನ್ನ ನಡೆಸಲಾಯಿತು. ಜಿಲ್ಲಾ ಅಧ್ಯಕ್ಷರಾದ ಬಸವರಾಜು ಧರ್ಮಂತಿ ಅವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಮ್ಮ ಹೋರಾಟ ಅಪರಾಧಿಗಳು ಮತ್ತು ಅವರನ್ನ ರಕ್ಷಿಸುವವರ ವಿರುದ್ಧವಾಗಿದ್ದು, ಇದು ಯಾವುದೇ ಸ್ಥಳ, ವ್ಯಕ್ತಿ ಅಥವಾ ಸಂಸ್ಥೆಗಳ ವಿರುದ್ಧವಲ್ಲ ಎಂದು ಸ್ಪಷ್ಟಪಡಿಸಿದರು. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ತಕ್ಷಣ ಮಧ್ಯಪ್ರವೇಶಿಸಿ ತನಿಖೆಗೆ ವೇಗವನ್ನ ನೀಡಬೇಕು ಹಾಗೂ ನಿಜವಾದ ಅಪರಾಧಿಗಳನ್ನ ಬಯಲಿಗೆ ಎಳೆಯಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಸಂಜೀವ ಡಿಗ್ಗಿ, ಗಣೇಶ ನಾಯಕ, ಪರಶುರಾಮ ಬುಳ್ಳಾಪುರ, ವಿಷ್ಣು ಬಾರಕೇರ, ಶರಣು ಗಾಣಿಗೇರ, ಮಂಜುಳಾ ಅಂಗಡಿ, ಕಸ್ತೂರಿಬಾಯಿ ಮೆಹರವಾಡೆ, ಶಾಂತಾ ಬಾವಿಕಟ್ಟಿ, ರೇಖಾ ಭಜಂತ್ರಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಕನ್ನಡಿಗರ ಮನಸ್ಸಿಗೆ, ಕನ್ನಡಿಗೆ ಕನ್ನಡ ಕನ್ನಡಿಗರ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸ ಮತ್ತು ನೊಂದಂತಹ ಜೀವ ಕಳೆದುಕೊಂಡಂತಹ ಆತ್ಮಗಳಿಗೆ ಅನ್ಯಾಯ ಮಾಡುವಂಥ ಕೆಲಸ ಮತ್ತು ಕುಟುಂಬಗಳಿಗೆ ಅನ್ಯಾಯ ಮಾಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ವ್ಯವಸ್ಥಿತವಾಗಿ ಬೇರೆಯವರ ಪ್ರಭಾವಕ್ಕೆ ಒಳಗಾಗಿ ಮಾಡ್ತಾ ಇದೆ. ಅದನ್ನು ತಡೆಗಟ್ಟಬೇಕು. ಕೇಂದ್ರ ಸರ್ಕಾರ ಇದರಲ್ಲಿ ಮಧ್ಯಪ್ರವೇಶ ಮಾಡಬೇಕು. ಈ ತನಿಖೆ ಸಂಪೂರ್ಣ ಪಾರದರ್ಶಕವಾಗಬೇಕು. ಪ್ರತಿಯೊಂದು ಶವವನ್ನು ಹೂತಿಟ್ಟ ಜಾಗವನ್ನು ಅಗೆಯುವಾಗಲೂ ಕೂಡ ಹೇಗೆ ನಮ್ಮ ಕೋರ್ಟಿನ ಕಲಾಪಗಳು ಈಗ ಸಾರ್ವಜನಿಕರಿಗೆ ನೋಡ್ಲಿಕ್ಕೆ ಸಿಗುತ್ತೆ, ಅದೇ ರೀತಿ ಈ ಪ್ರಕ್ರಿಯೆಗಳು ಕೂಡ ಸಾರ್ವಜನಿಕರಿಗೆ ನೋಡಲಿಕ್ಕೆ ಸಿಗುವಂಥ ರೀತಿ ಪಾರದರ್ಶಕ ತನಿಖೆ ಆಗಬೇಕು. ಮತ್ತು ನಿಜವಾದ ಅಪರಾಧಿಗಳಿಗೆ, ಯಾರು ಹತ್ತು ಜನ ಹೆಣ್ಣು ಮಕ್ಕಳನ್ನು ಅತ್ಯಾಚಾರಗೈದು ಕೊಲೆ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಪುರುಷರನ್ನು ಕೂಡ ಕೊಲೆಗೈದಿದ್ದಾರೆ, ಅವರೆಲ್ಲರಿಗೂ ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು. ಇಂತಹ ಇಡೀ ದೇಶಕ್ಕೆ ಗೊತ್ತಿರುವಂತೆ ಧರ್ಮಸ್ಥಳ ಗ್ರಾಮದ ವ್ಯಾಪ್ತಿಯಲ್ಲಿ ಈ ಹಿಂದೆ ಪೌರ ಕಾರ್ಮಿಕನಾಗಿ ಕಾರ್ಯನಿರ್ವ ಕೆಲಸ ನಿರ್ವಹಿಸಿದಂಥ ವ್ಯಕ್ತಿಯೊಬ್ಬ ಬಂದು ತಾನು ಇಪ್ಪತ್ತು ವರ್ಷ ಕೆಲಸ ಮಾಡಿದ ಅವಧಿಯಲ್ಲಿ ಅನೇಕ ಮಹಿಳೆಯರ ಶವಗಳನ್ನು ಮತ್ತು ಪುರುಷರ ಶವಗಳನ್ನು ನಾನು ಹೂತಾಕಿದ್ದೇನೆ, ನನ್ನ ಮೇಲೆ ಒತ್ತಡ ಇದ್ದ ಕಾರಣಕ್ಕೆ ಹೂತಾಕಿದ್ದೇನೆ, ನೀವು ನನಗೆ ಭದ್ರತೆ ಕೊಟ್ಟರೆ ಆ ಶವಗಳ ಹೂತಿಟ್ಟ ಜಾಗವನ್ನು ನಾನು ತೋರಿಸ್ತೀನಿ ಮತ್ತು ಅದಕ್ಕೆ ಕಾರಣವನ್ನು ಕೂಡ ಹೇಳ್ತೀನಿ ಅಂತಂದು ಒಬ್ಬ ಸಾಕ್ಷಿ ದೂರುದಾರ ಇವತ್ತು ನ್ಯಾಯಾಲಯದ ಎದುರು ಒಂದೂರ ಅರವತ್ನಾಲ್ಕು ಕಲಂ ರೆಡಿ ಹೇಳಿಕೆಯನ್ನು ಕೊಟ್ಟಿದ್ದು ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಕೀಲರ ಮುಖಾಂತರ ಪತ್ರವನ್ನು ಕೊಟ್ಟಿದ್ದು ಈ ಸಾರ್ವಜನಿಕ ವಲಯದಲ್ಲಿ ತಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈ ಕುರಿತು ಪೊಲೀಸ್ ಇಲಾಖೆ ಆತ ಹೇಳಿಕೆಯನ್ನು ಕೊಟ್ಟು ಪತ್ರವನ್ನು ಕೊಟ್ಟು ಒಂದು ತಿಂಗಳು ಕಳೆದರೂ ಕೂಡ ಇಲ್ಲಿವರೆಗೂ ಒಂದೇ ಒಂದು ಶವವನ್ನು ಅಗೆದು ತೆಗೆಯುವಂಥ ಕೆಲಸವನ್ನು ಮಾಡದೇ ಇರುವುದನ್ನು ನೋಡಿ ಪೊಲೀಸ್ ಇಲಾಖೆಯ ಮೇಲೆ ಸಂಶಯ ವ್ಯಕ್ತವಾದ ನಂತರ ಸಾರ್ವಜನಿಕರ ಆಕ್ರೋಶವನ್ನು ಕಂಡು ರಾಜ್ಯ ಸರ್ಕಾರ ಜನರಿಗೆ.